Hello guys, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳು ನಿಮಗಾಗಿಯೇ ಇದೆ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಮನೆಯಲ್ಲಿ ಈ ರೀತಿ ಬ್ಯಾಗ್ಗಳೇನಾದರೂ ಇತ್ತು ಅಂತ ಹೇಳಿದರೆ, ನಾವು ಈ ಬ್ಯಾಗ್ಗಳಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ವಸ್ತುಗಳನ್ನು ಹಾಕ್ಕೊಂಡು ಅಂತ ಹೇಳಿದರೆ ಗೋಲ್ಡ್ ಇರಬಹುದು ಅಥವಾ ಲಕ್ಷ ಲಕ್ಷ ದುಡ್ಡಿರಬಹುದು ಅಥವಾ ನಿಮಗೆ ಬೇಕಾಗಿರೋ ಲಕ್ಷನೇ ಇಡಬೇಕು ಅಂತ ಅಲ್ಲ, ನಿಮಗೆ ಅವಶ್ಯಕತೆಗೆ ಇರುವಂತಹ ಅಮೌಂಟನ್ನು ಇಟ್ಟರೆ ಅದು ನಿಮಗೆ ಎಕ್ಸ್ಪೆನ್ಸಿವ್ ಅಂತಲೇ ಅಲ್ವಾ. ಈ ರೀತಿ ಎಕ್ಸ್ಪೆನ್ಸಿವ್ ಆಗಿರುವಂತಹ ವಸ್ತುಗಳನ್ನು ನೀವು ಬ್ಯಾಗಲ್ಲಿ ಇಟ್ಕೊಂಡು ಟ್ರಾವೆಲನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ, ಸೊ ನೀವು ಬ್ಯಾಗೆಲ್ಲ ಏನಾದರೂ ಹೀಗೆ ಕೈಯಲ್ಲಿ ಇಟ್ಕೊಂಡಿರ್ಬೋದು ಅಥವಾ ನೇತೇನಾದರೂ ಹಾಕ್ಕೊಂಡಿದ್ದೀರಾ ಅಂತ ಹೇಳಿದರೆ ಅದರಿಂದ ಓಪನ್ ಮಾಡಿ ಈಸಿಯಾಗಿ ದುಡ್ಡನ್ನು ಅಥವಾ ನಿಮ್ಮಲ್ಲಿರುವಂಥ ಎಕ್ಸ್ಪೆನ್ಸಿವ್ ವಸ್ತುಗಳನ್ನು ತೆಗೆದುಕೊಳ್ಬಹುದು. ಸೊ ಇದನ್ನು ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಕೀ ಬಂಚ್ ಇತ್ತು ಅಂತ ಹೇಳಿದರೆ, ಸೊ ಆ ಕೀ ಬಂಚನ್ನು ಏನು ಮಾಡಿ ಅಂತ ಹೇಳಿದರೆ, ಎರಡು ಜಿಪ್ ಇದೆ ನೋಡಿ, ಆ ಎರಡು ಜಿಪ್ಪಿನ ಹೋಲ್ ಸ್ಟಾರ್ಟಿಂಗ್ ಹೋಲ್ ಏನು ಬರುತ್ತೆ ಅದರೊಳಗೆ ನೀವು ಸೇರಿಸಿ ಜಾಯಿಂಟ್ ಮಾಡಿ ಲಾಕ್ ಮಾಡಿಬಿಡಿ ಆಯಿತಾ. ಈ ರೀತಿ ಮಾಡಿಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ಸೊ ನಮಗೆ ಈಸಿಯಾಗಿ ಅದನ್ನು ರಿಮೂವ್ ಮಾಡೋಕ್ಕಂತೂ ಆಗಲ್ಲ. ಒಂದು ಅದನ್ನು ಒಂದು ಸಲ ಏನಾದರೂ ಎಳೆದ್ರೂ ಜೊತೆಗೇ ಬರೋದ್ರಿಂದ ನಮಗೆ ಅಷ್ಟು ಈಸಿಯಾಗಿ ನಾವು ಏನಾದರೂ ನೇತು ಹಾಕ್ಕೊಂಡಿದ್ದೀವಿ ಅಥವಾ ಶೋಲ್ಡರಲ್ಲೆಲ್ಲ ಇಟ್ಕೊಂಡಿದ್ದೀವಿ, ಬ್ಯಾಕ್ ಸೈಡಲ್ಲಿದೆ ಅಂತ ಹೇಳಿದ್ರೂ ಈಸಿಯಾಗಿ ಓಪನ್ ಮಾಡಿ ಅದರಲ್ಲಿರುವಂತಹ ವಸ್ತುಗಳನ್ನು ತೆಗೆದುಕೊಳ್ಳೋಕ್ಕಾಗಲ್ಲ. ಬೇಕಿದ್ದರೆ ಒಂದು ಸಲ ಇದನ್ನು ಟ್ರೈ ಮಾಡಿ. ನಾನಿಲ್ಲಿ ಯೂಸ್ ಮಾಡಿ ಬಿಸಾಕುವಂತಹ ಒಂದು ಸ್ಟ್ರಾ ಪೈಪನ್ನು ತೆಗೆದುಕೊಂಡಿದ್ದೆ. ಅದಕ್ಕೆ ನಾನು ನಾವೇನು ಮೆಂಡರ್ ಇರುತ್ತೆ ನೋಡಿ, ಶಾರ್ಪ್ನರ್, ಅದರೊಳಗಡೆ ಹಾಕ್ಕೊಂಡು ಈ ರೀತಿಯಾಗಿ ನಾನು ಶಾರ್ಪ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ಮಾಡುವಾಗ ನೋಡಿ ನಿಮಗೆ ಅದು ರಿಂಗ್ ರಿಂಗ್ ಥರ ಆಗ್ತಾ ಇದೆ ಅಲ್ವಾ. ಸೊ ಈ ರೀತಿ ಆದಮೇಲೆ ನೀವು ಏನು ಮಾಡ್ಕೊಳ್ಳಿ ಅಂತ ಹೇಳಿದರೆ, ಮನೆಯಲ್ಲಿ ವಯರ್ಗಳೆಲ್ಲ ಒಂದೇ ಕಡೆ ಇಟ್ಕೊಂಡಿರ್ತೀವಿ ನೋಡಿ, ಒಂದೇ ಕಡೆ ಇಟ್ಟು ಏನಾಗಿರುತ್ತೆ, ಸೊ ಒಂದೊಂದು ಬಿಡಿಬಿಡಿಯಾಗಿ ಅಥವಾ ಕೈಗೆ ಕಾಲಿಗೆ ಸಿಕ್ಕಾಕೊಳ್ತಾ ಇರುತ್ತೆ ಅಲ್ವಾ. ಈ ರೀತಿ ಆಗಬಾರ್ದು ಅಂತ ಹೇಳಿದರೆ, ಸೊ ನೀವೇನು ಮೆಂಡರ್ ಮಾಡ್ಕೊಂಡಿದ್ರಲ್ವ ಅಥವಾ ಶಾರ್ಪ್ನ ಏನು ಮಾಡ್ಕೊಂಡಿದ್ರ, ಈ ಒಂದು ಸ್ಟ್ರಾ ಪೈಪನ್ನು ನೀವು ಈ ರೀತಿಯಾಗಿ ನೀವು ವಯರಲ್ಲಿ ಸುತ್ತಿ ಇಟ್ಕೊಳ್ಳೋದ್ರಿಂದ ನೋಡಿ ಎಷ್ಟು ನೀಟಾಗಿ ವಯರಲ್ಲಿ ಒಂದೇ ಕಡೆಯೇ ಇದೆ ಅಂತ ಹೇಳಿ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಆ್ಯಂಡ್ ಜೊತೆಗೆ ಅಲ್ಲಿ ಇಲ್ಲಿ ಬಿದ್ದು ಕೈ ಹಾಕಿ ಕೈಗೆಲ್ಲ ಸಿಕ್ಕಾಕೊಳ್ಳುತ್ತೆ ಅನ್ನೋ ಅವಶ್ಯಕತೆಯೂ ಇರಲ್ಲ. ಬೇಕಿದ್ರೆ ಒಂದ್ಸಲ ಇದನ್ನು ಟ್ರೈ. ನೀವೇನಾದರೂ ನಾನ್ ವೆಜ್ ತಿನ್ನೋರಾಗಿದ್ದು ಮನೆಗೇನಾದರೂ ಫ್ರಾನ್ಸ್ ಏನಾದರೂ ತಂದ್ರಿ ಅಥವಾ ಕ್ಲೀನ್ ಮಾಡೋಕ್ಕಿದು ತುಂಬಾ ಕಷ್ಟ ಅಂತ ಹೇಳೋರಿದ್ರೆ, ಸೊ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು ಮನೆಯಲ್ಲಿ ನೀವೇನೇ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಒಂದು ಫೋರ್ಕ್ ಸ್ಪೂನನ್ನು ತೆಗೆದುಕೊಂಡು ಮೇಲಿನ ತಲೆ ಏನಿರುತ್ತೆ ಅದನ್ನು ನೀವು ಕಟ್ ಮಾಡ್ಕೊಂಡ್ಮೇಲೆ ಜಸ್ಟ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಕೆಳಗಿಂದ ನೀವು ಈ ರೀತಿ ಪುಷ್ ಮಾಡಿದರೆ ಸಾಕು, ನೀಟಾಗಿ ಅದು ಮೇಲೆ ಏನಿದೆ ಸಿಪ್ಪೆದೆಲ್ಲ ನೀಟಾಗಿ ಓಪನ್ ಆಗಿಬಿಡುತ್ತೆ. ಅದು ಎಡ್ ಸೈಡಲ್ಲಿ ಒಂದು ರೀತಿ ವೇಸ್ಟೇಜ್ ದಾರದ ಥರ ಸಹ ಇರುತ್ತೆ. ಸೊ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಸೊ ಈ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ಸೊ ಒಂದು ಟೆನ್ ಮಿನಿಟ್ಸ್ಗೆಲ್ಲ ನೀವೊಂದು ನೂರೈವತ್ತು ಗ್ರಾಮ್ ಅಥವಾ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಎಲ್ಲ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಒಂದ್ಸಲ ಬೇಕಿದ್ದರೆ ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಬೀರುವಿನಲ್ಲಿ ಮಡ್ಚೋಕೆ ಎಷ್ಟೇ ಬಟ್ಟೆಗಳಿದ್ರೂ ಸಹ ನಾವು ತುಂಬಾ ಈಸಿಯಾಗಿ ಮಡ್ಚ್ಕೊಳ್ಬಹುದು. ನೀವು ಶರ್ಟ್ಗಳೇನಾದರೂ ಶರ್ಟ್ ಅಥವಾ ಟೀ ಶರ್ಟ್ ಯಾವುದಾದ್ರೂ ನೀವು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಬೀರುವಿನಲ್ಲಿ ಇಟ್ಕೊಳ್ಳೋ ಸ್ಪೇಸಸ್ ಕೂಡ ನಾವು ಕಡಿಮೆಯಾಗಿ ಬಳಸ್ಕೊಳ್ಬೇಕು ಅಂತ ಹೇಳಿ ನೀಟಾಗಿ ಮಡಚಬೇಕು. ಅಂಗಡಿಯಲ್ಲಿ ಹೇಗೆ ನಾವು ಹೊಸದಾಗಿ ತಂದಂತಹ ಬಟ್ಟೆಗಳನ್ನು ಮಡಚಿರ್ತಾರೆ, ಅದು ಕಡಿಮೆ ಸಮಯದಲ್ಲೇ ನೀಟಾಗಿ ಹೇಗಪ್ಪ ಮಡ್ಚ್ಕೊಳ್ಬಹುದು ಅಂತ ನೀವು ಕೇಳಿದರೆ, ಸೊ ಮನೆಯಲ್ಲಿ ನೀವು ಮಕ್ಕಳಿಗೆ ಅಂತ ಹೇಳಿ ಸ್ಲೇಟ್ಗಳನ್ನು ತಂದು ಕೊಟ್ಟಿರ್ತೀರಲ್ವ, ಆ ಸ್ಲೇಟನ್ನು ಬಳಸ್ಕೊಂಡು ನೀವು ನೀಟಾಗಿ ಬಟ್ಟೆಗಳನ್ನು ಮಡ್ಚ್ಕೊಳ್ಬಹುದು. ಹೇಗೆ ಅಂತ ಹೇಳಿದರೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಲೇಟನ್ನು ಮೇಲ್ಭಾಗದಲ್ಲಿ ನೀವು ಮಧ್ಯಕ್ಕೆ ಇಟ್ಕೊಂಡು ಏನು ಶೋಲ್ಡರ್ ಇರುತ್ತೆ ನೋಡಿ, ಆ ತೋಳನ್ನು ನೀವು ಒಂದು ಹಾಫ್ ಮಡ್ಚ್ಕೊಳ್ಳಿ. ನೆಕ್ಸ್ಟ್ ಎರಡು ಕಡೆಯೂ ನೀವು ಮಡ್ಚಿದ ಮೇಲೆ ಕೆಳಗಡೆಯಿಂದ ಒಂದು ಹಾಫ್ ಮಡ್ಚ್ಕೊಂಡು ಬನ್ನಿ. ನೆಕ್ಸ್ಟ್ ನೀವು ಸ್ಲೇಟ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಮಡ್ಚ್ಕೊಂಡು ಆದಮೇಲೆ ನೀಟಾಗಿ ಮೇಲೆ ಇರುವಂತಹ ಸ್ಲೇಟನ್ನು ರಿಮೂವ್ ಮಾಡ್ಕೊಂಬಿಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಕಡಿಮೆ ಸಮಯದಲ್ಲಿನೇ ನೀಟಾಗಿ ನಾವು ಶರ್ಟ್ಗಳನ್ನು ಫೋಲ್ಡ್ ಮಾಡ್ಕೊಳ್ಬಹುದು. ಈ ರೀತಿ ಫೋಲ್ಡ್ ಮಾಡಿಕೊಂಡಾಗ ಏನಾಗುತ್ತೆ ಅಂತ ಹೇಳಿದರೆ, ನಾವು ಹೇಗೆ ಬೇಕು ಹಾಗೆ ಫೋಲ್ಡ್ ಮಾಡಿ ನೀವು ಬೀರುವಲ್ಲಿ ಇಟ್ಟಾಗ ಸ್ಪೇಸಸ್ಗಳಂತೂ ತುಂಬಾ ಹಿಡಿದ್ಬಿಡುತ್ತೆ. ಸೊ ನೀಟಾಗಿ ಈ ರೀತಿ ಮಡ್ಚ್ಕೊಂಡಿದ್ದಾಗಿದ್ದಲ್ಲಿ ನೀವು ಶರ್ಟ್ಗಳನ್ನು ಅಥವಾ ಪ್ಯಾಂಟ್ಗಳು ಯಾವುದಾದ್ರೂ ಸಹ ಮಡ್ಚ್ಕೊಳ್ಳೋಕ್ಕೆ ನೀವು ಈ ರೀತಿ ಸ್ಲೇಟನ್ನು ಬಳಸ್ಕೊಂಡಾಗ ತುಂಬಾ ಈಸಿಯಾಗಿ ಮಡ್ಚ್ಕೊಳ್ಬಹುದು. ನೆಕ್ಸ್ಟ್ ನಾನು ಇನ್ನೊಂದು ಶರ್ಟನ್ನು ಸಹ ಮಡಚಿ ತೋರಿಸ್ತಾ ಇದ್ದೀನಿ ನೋಡಿ. ಟೀ ಶರ್ಟ್ ಇರಬಹುದು ಅಥವಾ ಶರ್ಟ್ಗಳಿರಬಹುದು, ಯಾವುದಾದ್ರೂ ಸರಿ. ಫಸ್ಟು ನೀವು ಶರ್ಟನ್ನು ಮಧ್ಯದಲ್ಲಿ ನೀವು ಸ್ಲೇಟನ್ನು ಇಟ್ಟು ನೆಕ್ಸ್ಟು ಶೋಲ್ಡರ್ ಏನು ತೋಳಿರುತ್ತಲ್ವ, ಒಂದು ಸೈಡ್ ತೋಳನ್ನು ನೀವು ಅಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ ಒಳಗಡೆಗೆ. ನೆಕ್ಸ್ಟು ಆಪೋಸಿಟನ್ನು ಫೋಲ್ಡ್ ಮಾಡಿ ಕೆಳಗಡೆಯಿಂದ ಉಲ್ಟಾ ಮಡ್ಚ್ಕೊಂಡು ನೀಟಾಗಿ ಮಡ್ಚ್ಕೊಂಡ್ಮೇಲೆ ನೀವು ಸ್ಲೇಟನ್ನು ತೆಗೆದುಬಿಡಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತೇಳಿ. ಈ ರೀತಿ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಏನು ತುಂಬ ಬೇಕಿಲ್ಲ, ಒಂದು ಒನ್ ಮಿನಿಟ್ಗೆಲ್ಲ ಒಂದು ಶರ್ಟನ್ನು ನಾವು ಆರಾಮಾಗಿ ಮಡಚಿಟ್ಕೊಳ್ಬಹುದು. ಇದರಿಂದ ನಮಗೆ ಸಮಯದ ಉಳಿತಾಯನೂ ಆಗುತ್ತೆ, ಜೊತೆಗೆ ಎಷ್ಟು ಬಟ್ಟೆಗಳಿದ್ರು ಸಹ ತುಂಬ ಈಸಿಯಾಗಿ ಮಡಚಿ ನಾವು ಬೀರುವಲ್ಲಿ ಇಟ್ಕೊಳ್ಬಹುದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ಈ ಟಿಪ್ ಇಷ್ಟ ಆಗುತ್ತೆ. ಮಾರ್ಕೆಟಿಂದ ಪೈನಾಪಲ್ ಹಣ್ಣನ್ನು ತೆಗೆದುಕೊಂಡು ಬಂದು ಅದನ್ನು ಹೇಗೆ ಬೇಕು ಹಾಗೆ ಕಟ್ ಮಾಡಿಕೊಂಡು ಅರ್ಧಂಬರ್ಧಂ ತಿಂದು ವೇಸ್ಟ್ ಮಾಡಿ ಬಿಸಾಕೋ ಬದಲು, ಸೊ ಫಸ್ಟ್ ಏನು ಮಾಡಿ ಅಂತ ಹೇಳಿದರೆ, ಮೇಲ್ಭಾಗ ಏನು ಆ ಜುಟ್ಟಿದೆ ಆ ಜುಟ್ಟನ್ನು ರಿಮೂವ್ ಮಾಡ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಹಣ್ಣಾಗಿದೆ ಅಂತ ಹೇಳಿದರೆ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ. ಸೊ ಒಂದೊಂದು ಅದು ಏನು ಇದ್ದಿದೆ ನೋಡಿ, ಆ ಮುಳ್ಳು ಥರ ಇರುತ್ತಲ್ವ ಒಂದೊಂದು, ಸೊ ಒಂದೊಂದನ್ನು ಕಿತ್ತು ನೀವು ನೀಟಾಗಿ ತಿನ್ನಬಹುದು. ಎಷ್ಟು ಬೇಕಷ್ಟು ತಿಂದು ಬೇಕಿದ್ರೆ ನೆಕ್ಸ್ಟ್ ನಿಮಗೆ ಅದು ಬೇಕು ಅಂತ ಹೇಳಿದರೆ ಅದನ್ನು ಪ್ಯಾಕ್ ಮಾಡಿ ನೀವು ನೆಕ್ಸ್ಟ್ಗೆ ನೀವು ಅದನ್ನ ಎತ್ತಿಟ್ಕೊಂಡು you reuse ಮಾಡ್ಕೊಳ್ಬಹುದು. ಇಲ್ಲ ನೀವು ಫ ಎಲ್ಲವನ್ನು ಒಂದೇ ಸಲ ಮೇಲಿನ ಭಾಗ ಸಿಪ್ಪೆ ಎಲ್ಲವನ್ನು ತೆಗೆದು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಾಗ ಏನಾಗುತ್ತೆ, ಅರ್ಧಂಬರ್ಧಂ ವೇಸ್ಟ್ ಕೂಡ ಆಗಿಬಿಡುತ್ತೆ. ಸೊ ಈ ರೀತಿ ಆಗಬಾರ್ದು ಅಂತ ಹೇಳಿದರೆ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ. ಸೊ ಒಂದೊಂದೇ ಒಂದೊಂದೇ ನೀಟಾಗಿ ಅದರಿಂದ ಮೇಲೆ ಕಿತ್ತು ಬೇ ಎಷ್ಟು ಬೇಕಷ್ಟು ತಿಂದು ನೆಕ್ಸ್ಟ್ಗೆ ನೀವು ಅದನ್ನು ಪ್ಯಾಕ್ ಮಾಡಿ ಇಟ್ಕೊಳ್ಬಹುದು.
ಗೈಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒನ್ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಯೂಸ್ಫುಲ್ ಟಿಪ್ಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.